ಅಕ್ಟೋಬರ್ 19ರಂದು ನಡೆಯುವ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ನಮ್ಮ ಪೆನಲ್ ಅಧಿಕಾರಕ್ಕೆ ಬರಲಿದ್ದು, ಸುಮಾರು 12 ಅಭ್ಯರ್ಥಿಗಳು ಆಯ್ಕೆಯಾಗುವ ಮೂಲಕ ನಾವೇ ಬ್ಯಾಂಕಿನ ಅಧಿಕಾರದ ಚುಕ್ಕಾಣಿ ಹಿಡಿಯಲಿದ್ದೇವೆ ಎಂದು ಶಾಸಕ ಮತ್ತು ಬೈಮುಲ್ ಅಧ್ಯಕ್ಷ ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳಿದರು. ಗುರುವಾರದಂದು ಹುಕ್ಕೇರಿ ಪಟ್ಟಣದ ರವದಿ ಫಾರ್ಮ್ ಹೌಸ್ನಲ್ಲಿ ಜಿಲ್ಲಾ ಹಾಲು ಒಕ್ಕೂಟದ ಆಶ್ರಯದಲ್ಲಿ ಜರುಗಿದ ಹುಕ್ಕೇರಿ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳ ಅಧ್ಯಕ್ಷರು, ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಮುಖ್ಯ ಕಾರ್ಯನಿರ್ವಾಹಕರ 2024ರಿಂದ 25ನೇ ಸಾಲಿನ ಪ್ರಾದೇಶಿಕ ಸಭೆಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ದೇವರು ಮತ್ತು ರೈತರ ಆಶೀರ್ವಾದದಿಂದ ಈ ಸಲ ನಮ್ಮ ಗುಂಪು ಸಂಪೂರ್ಣ ಬಹುಮತ ಪಡೆದುಕೊಂಡು ಡಿಸಿಸಿ ಬ್ಯಾಂಕಿನ ಸಾರಥ್ಯ ವಹಿಸಿಕೊಳ್ಳುವ ವಿಶ್ವಾಸ ವ್ಯಕ್ತಪಡಿಸಿದರು. ರೈತರಿಗಾಗಿ ಇರುವ ಡಿಸಿಸಿ ಬ್ಯಾಂಕ್ ಅಭಿವೃದ್ಧಿ ಮಾಡುವುದೇ ನಮ್ಮ ಗುರಿಯಾಗಿದೆ. ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲವನ್ನ ವಿತರಿಸುವ ಮೂಲಕ ಸಂಘಗಳು ಮತ್ತು ರೈತರ ಆರ್ಥಿಕ ಬಲವರ್ಧನೆಗೆ ಮಹತ್ವ ನೀಡುತ್ತೇವೆ. ಯಾರೇ ಏನೇ ಹೇಳಿದರೂ ಬ್ಯಾಂಕಿನ ಅಧಿಕಾರ ನಡೆಸುವವರು ನಾವೇ ಎಂದರು. ನಮ್ಮ ಗುಂಪಿನವರೇ ಬ್ಯಾಂಕಿನ ಅಧ್ಯಕ್ಷ, ಉಪಾಧ್ಯಕ್ಷರಾಗಲಿದ್ದಾರೆ. ಎರಡು ಸ್ಥಾನವನ್ನು ಪ್ರಬಲ ಲಿಂಗಾಯತ ಸಮುದಾಯಕ್ಕೆ ನೀಡಲು ನಿರ್ಧರಿಸಲಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ಹಿರಿಯ ನಾಯಕರಾದ ಡಾಕ್ಟರ್ ಪ್ರಭಾಕರ್ ಕೋರೆ, ರಮೇಶ್ ಜಾರಕಿಹೊಳಿ, ಅಣ್ಣಾ ಸಾಹೇಬ್ ಜೊಲ್ಲೆಯವರ ಮುಂದಾಳತ್ವದಲ್ಲಿ ಜಿಲ್ಲೆಯ ಪ್ರತಿಷ್ಠಿತ ಡಿಸಿಸಿ ಬ್ಯಾಂಕ್ನ ಚುನಾವಣೆಯನ್ನು ಎದುರಿಸುತ್ತಿದ್ದು, ಈಗಾಗಲೇ ಜಿಲ್ಲೆಯ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಒಂದು ಸುತ್ತಿನ ಚುನಾವಣೆ ಪ್ರಚಾರವನ್ನು ನಡೆಸಲಾಗಿದೆ. ಜಿಲ್ಲೆಯ ಎಲ್ಲಾ ರೈತ ಬಾಂಧವರು ನಮ್ಮ ಗುಂಪಿನ ಅಭ್ಯರ್ಥಿಗಳಿಗೆ ಆಶೀರ್ವಾದ ಮಾಡಲಿದ್ದಾರೆ. ಈ ಮೂಲಕ ಶತಮಾನೋತ್ಸವ ಸಂಭ್ರಮದಲ್ಲಿರುವ ಬ್ಯಾಂಕಿನ ಹೊಸ ಶಾಖೆ ಆರಂಭವಾಗಲಿದೆ. ಬ್ಯಾಂಕು ಮತ್ತು ರೈತರ ಸರ್ವಾಂಗೀಣ ಅಭಿವೃದ್ಧಿ ನಮ್ಮ ಆಶಯವಾಗಿದೆ ಎಂದು ಅವರು ಹೇಳಿದರು. ಇದರ ಜೊತೆಗೆ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಡೆಯುತ್ತಿದ್ದು, the Appanagouda Patil ಸಹಕಾರ ಪೆನಲ್ ಮೂಲಕ ನಮ್ಮ ಅಭ್ಯರ್ಥಿಗಳು ಕಣಕ್ಕಿಳಿಯಲಿದ್ದು, ಇದರಲ್ಲಿಯೂ ನಮ್ಮ ಬೆಂಬಲಿತ ಅಭ್ಯರ್ಥಿಗಳು ಬಹುಮತದಿಂದ ಆಯ್ಕೆಯಾಗುವ ಮೂಲಕ ನಮ್ಮವರೇ ಇದರಲ್ಲೂ ಸಹ ಆಡಳಿತ ನಡೆಸುವ ಸೌಭಾಗ್ಯ ಕೂಡ ಬರಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕರಾದ ರಾಯಪ್ಪ ಡೋಗ, ಮಲ್ಲಪ್ಪ ಪಾಟೀಲ್, ಕಲ್ಲಪ್ಪ ಗಿರಣ್ಣವರ, ಪ್ರಕಾಶ್ ಅಂಬೋಜಿ, ಮಾಜಿ ಸಚಿವ ಶಶಿಕಾಂತ್ ನಾಯಕ್, ಹೀರಾ ಶುಗರ್ ಅಧ್ಯಕ್ಷ ಅಜ್ಜಪ್ಪ ಕಲ್ಲಟ್ಟಿ, ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷ ಜಯಗೌಡ ಪಾಟೀಲ್, ಸಂಗಮ್ ಕಾರ್ಖಾನೆ ಅಧ್ಯಕ್ಷ ರಾಜೇಂದ್ರ ಪಾಟೀಲ್, ಅನೇಕ ಸಹಕಾರಿ ಮುಖಂಡರು, ಗಣ್ಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಲೋ SNF ಇದೆಲ್ಲ ಆಗ್ಬಾರ್ದು, ಇದ್ರ ಸಮಸ್ಯೆ ಮಾಡ್ಬಾರ್ದು, ಸಾಧ್ಯದಷ್ಟು ಎಲ್ಲಾನು ಕಡಿಮೆ ಮಾಡ್ಕೊತ ಬರತ್ತವೆ. ನೀವೆಲ್ಲ ನೋಡಿರ್ಬೋದು, ಈಗ ನಾವು ಅಧ್ಯಕ್ಷ ಆಗಿ ಬರೋಕ್ಕಿಂತ ಮೊದಲು 68 ಲಕ್ಷ ಲಾಭ ಇದ್ದಂತ ಹಾಲು ಒಕ್ಕೂಟ ಒಂದೇ ವರ್ಷ 13 ಕೋಟಿ ಲಾಭ ಮಾಡಿದ್ರು. ತಾವೆಲ್ಲ ಗೊತ್ತೈತಿ. 13 ಕೋಟಿ ಲಾಭ ಮಾಡಿ, ಏ ಬಾ ನೀ ಸೆರೆ ಕೊಡ್ತಿ ಕರ್ಕೊಂಡು ಮಾರಾಯ, ಅವಾಗಿಂದ ಏನ್ ಕಾಣತಿ ಅಲ್ಲ. ಹಿಂಗಾಗಿ ಅದಕ್ಕ ಒಟ್ಟು 13 ಕೋಟಿ ಲಾಭ ಆಯ್ತು. ಆದ ನಂತರ ನಾನು ಮೊನ್ನೆ ಎಲ್ಲ ಒಂದು ಪೇಪರ್ ಸ್ಟೇಟ್ಮೆಂಟ್ ನೋಡಿರ್ಬೋದು. ನಾನು ಅಕಸ್ಮಾತ್ ಎಲ್ಲ ಲಾಭ ತೋರಿಸ್ಬಿಟ್ನೆ ಅಂದ್ರೆ ಅದ್ರೊಳಗೆ ಒಂದು 4-5 ಕೋಟಿ ಇನ್ಕಮ್ ಟ್ಯಾಕ್ಸ್ ಕಟ್ಟೋದಾಗ್ತೈತ್ರಿ. ನಾ ಇನ್ಕಮ್ ಟ್ಯಾಕ್ಸ್ ಕಟ್ಟಿ ಲಾಭ ಏನಂತ ಹೇಳಿ ಅದಕ್ಕೆ ಏನ್ ಮಾಡಿ ಅಂದ್ರೆ ಅದ್ರೊಳಗೆ ಈ ಚಾಪ್ ಕಟ್ಟರ್ ಮಷೀನ್ ಇರ್ಬೋದು, ಈ ರಬ್ಬರ್ ಮ್ಯಾಟ್ ಇರ್ಬೋದು, ಎಷ್ಟೊಂದು 10 ಕೋಟಿ ಹೊಳ್ಳಿ ರೈತರಿಗೇನೆ ಯಾವ್ದಾದ್ರು ರೂಪನಾಗ ಹೊಳ್ಳಿ ಕೊಡೋದು. ಯಾಕಂದ್ರೆ ಈಗ ನಾವು ಸಬ್ಸಿಡಿ ಒಳಗೆ ಮೊದಲು 50-50 ಮಾಡ್ತೀವಿ, ಈಗ 60 ರೂಪಾಯಿ ನಾವು ಕಟ್ಟು 40 ರೂಪಾಯಿ ನೀವು ತುಂಬೋದು ಅಂತೇಳಿ ಅದನ್ನ ಎಷ್ಟು ನಿಮ್ಗೆ ಕಡಿಮೆ ಆಗ್ತೈತಿ, ಅನುಕೂಲ ಆಗೈತಿ. ಈಗೆಲ್ಲ ಅಂದ್ರೆ ನಿಮಗೆ ಒಳ್ಳೆ ಉದ್ದೇಶದಿಂದ ಮಾಡತ್ತೀವಿ. ಹಾಲು ಒಕ್ಕೂಟ ಮಾತ್ರ ನಿಮ್ಮೆಲ್ಲರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ಇನ್ನೂ 4 ವರ್ಷ ಇನ್ನೂ ಬಹಳ ಗಟ್ಟಿಯಾಗಿ ನಾನು ನಡೆಸ್ತೇನೆ ಅದನ್ನ. ಯಾಕಂದ್ರೆ ತಾವೆಲ್ಲರೂ ಅನ್ಬೋದು, ಯಾಕಂದ್ರೆ ನಮಗೆ ಯಾಕೆಲ್ಲ ನಮಗೆ ಸಮಸ್ಯೆ ಏನಾಗ್ತದೆ ನಿಮ್ಗೆ ಒಂದು ಹೇಳ್ತೀನಿ ಈಗ. ಯಾಕಂದ್ರೆ ಈ ಹಾಲು ಒಕ್ಕೂಟ ಸುಮಾರು 40-45 ವರ್ಷದಿಂದ ಇಲ್ಲಿ ಪ್ರಾರಂಭ ಆಗಿದೆ. ನಮ್ಮ ಮಷೀನ್ ಎಲ್ಲ ಹಳೆಯವರು. ನಾವು 1 ಲೀಟರ್ ಹಾಲು ನಿಮ್ ಕಡೆ ತಗೊಂಬಂದ್ ಎಲ್ಲ ಮಾಡಕ ಇವ್ರ ಖರ್ಚನ್ನ 10 ರೂಪಾಯಿ ಬರತ್ತ ಇದ್ರೆ, ಈ ಖರ್ಚು 10 ರೂಪಾಯಿ ಐತಲ್ಲ, ಇದೇ ನಮ್ಗೆ ಹೊಡ್ತಾ ಕೊಡ್ತದೆ. ಈ ಖರ್ಚು ಎಲ್ಲಾರ ಕಡಿಮೆ 5 ರೂಪಾಯಿ ಬರ್ತದೆ ತಿಳ್ಕೊಳ್ಳಿ, 5 ರೂಪಾಯಿ ಲಾಭ ನಿಮ್ಗೆ ಬರ್ತೈತೆ. ಅದನ್ನ ಮಾಡುವಂತ ಕೆಲಸ ನಾವು ಮಾಡೋದು. ಅದನ್ನ ಮಾಡ್ಬೇಕಂದ್ರೆ ಇವರೆಲ್ಲ ಏನಂತಾರೆ ಅಂದ್ರೆ ಎಲ್ಲ ಹಳಿ ಮಷೀನು ನೀವು ಡೈರಿದ ಹೊಸಾದ್ ಮಾಡ್ಬೇಕಂತಾರೆ. ನಾನು ಡೈರಿ ಹೊಸಾದ್ ಮಾಡ್ಬೇಕಂದ್ರೆ ಮತ್ತೆ 150 ಕೋಟಿ ರೂಪಾಯಿ ಎಲ್ಲಿ ತರದ, ಮತ್ತೆ ಸಾಲ ಮಾಡೋದಂತೆ, ಸಾಲ ಕಟ್ಟಬೇಕು, ಬಡ್ಡಿ ಕಟ್ಟಬೇಕು, ಹಿಂಗೆಲ್ಲ ಅಂದ್ರೆ ಅದಕ್ಕೆ ನಾವು ಅದಕ್ಕೊಂದು ಪ್ಲಾನ್ ಮಾಡತ್ತಿಲ್ಲ. ಅಂದ್ರೆ ಹೊಸ ನಾನು ಎಲ್ಲ ಯೂನಿಟ್ ಹೊಸದಾಗ್ರೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಹತ್ರ 10 ರೂಪಾಯಿ ಖರ್ಚನ್ನ ಕಡಿಮೆ 5 ರೂಪಾಯಿ ಖರ್ಚು ಬಿತ್ತಂತ ಹೇಳಿ ಮುಂದಿನ ದಿನಮಾನದಾಗ ಅತಿ ಒಳ್ಳೇದಾಗ್ತದೆ. ಮತ್ತ್ ನನಗೂ ಅದೈತೆ, ಯಾಕಂದ್ರೆ 10 ದಿವಸ ಇನ್ನು ಅದಕ್ಕೆ ಮೊದಲೇ ನಿಮ್ಮ ಹಾಲಿನ ಬಿಲ್ ಬರಬೇಕು. ಅಂದ್ರೆ ನಿಮ್ಮ ವಾರದ ಸಂತೆ ಈ ಬಿಲ್ ಮ್ಯಾಗ ನಡ್ದಿರ್ಬೇಕು. ಕಬ್ಬಿನ ರೊಕ್ಕ ಬೇಕಾದ್ರೆ ಒಂದು ಚೈನಿ ಮಾಡಕ್ಕೆ ಇದ್ರ ಮ್ಯಾಗ ಮಾತ್ರ ಸಂತಿ ಮಾಡೋದು. ಇದನ್ನ ಸಂತಿ ಮಾಡಕ್ಕೆ ಕರೆಕ್ಟ್ ಆಗಿ ವಾರದ ಸಂತಿಗೆ ಹಾಲಿನ ಬಿಲ್ ನಮ್ಮ ರೈತರಿಗೆ ಟ್ಯಾಲಿ ಆಗ್ಬೇಕ. ಅದನ್ನೆಲ್ಲ ಮುಂದೆ ಈಗೆಲ್ಲ ಒಂದು ಪ್ಲಾನ್ ಮಾಡ್ಕೊಂಡು ನಾವು ಮಾಡತ್ತು. ಮತ್ತು ಮುಂದಿನ ದಿನಮಾನದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ದೇವರ ಆಶೀರ್ವಾದ ಇನ್ನೂ ಗಟ್ಟಿಯಾಗಿ ಹಾಲು ಒಕ್ಕೂಟ ನಡೆಸ್ತರು. ನಿಮ್ಮ ಸಹಕಾರ ಆಶೀರ್ವಾದ ಎಲ್ಲರೂ ನಮಗೆ ಇರ್ಬೇಕು. ಯಾಕಂದ್ರೆ ಸಹಕಾರ ಸಂಸ್ಥೆ ನೀವು ಅಂತೀರಲ್ಲ ಪ್ರೈವೇಟ್ದವರು, ನೀವು ಒಂದೇ ಹೇಳ್ತೀನಿ, 10 ರೂಪಾಯಿ ಹೆಚ್ಚು ಕೊಡತ್ತಾರ ಹಾಲು ಎಮ್ಮಿಗೆ ಅಂತೀರಿ. ಒಮ್ಮೆ ಅವ್ರು 5 ರೂಪಾಯಿ 4 8 ರೂಪಾಯಿ ಕಡಿಮೆ ಮಾಡ್ತಾರೆ. ಸಹಕಾರ ಅಂಗಡಿಗಳು ಸಹಕಾರ ಸಂಸ್ಥೆಗಳಿಂದ ನಿಮ್ಮ ರೈತ ಸಂಸ್ಥೆ, ಈ ಸಹಕಾರ ಸಂಸ್ಥೆ ಎಷ್ಟು ಗಟ್ಟಿಯಾಗಿ ಉಳಿತೈತಿ, ನೀವು ರೈತರು ಎಷ್ಟು ಗಟ್ಟಿಯಾಗಿ ಉಳಿತೀರಿ. ಪ್ರೈವೇಟ್ ಉದಾಹರಣೆ ಕೋವಿಡ್ ಟೈಮ್ದಾಗ ಎಲ್ಲರೂ ಅವರೆಲ್ಲ ಬಂದ್ ಮಾಡ್ಕೊಂಡ ಹೋಗ್ಬಿಟ್ರು. ಅವರೆಲ್ಲ ಎಲ್ಲೂ ಅಂದ್ರೆ ಎಲ್ಲ ತಮ್ಮ ಫ್ಯಾಕ್ಟ್ರಿ ಬಂದ್ ಮಾಡ್ಕೊಂಡ್ ಬಿಟ್ರು. ಅಕಸ್ಮಾತ್ ನಾವು ಅವಾಗ ನಂದಿನಿ ಅಂದ್ರೆ KMF ನಾವು ಹಾಲು ತಗೋತಿರಲಿಲ್ಲ ಅಂದ್ರೆ ದಿವಸ 80 ಲಕ್ಷ ಲೀಟರ್ ಹಾಲು ರೈತರು ಅಂದ್ರೆ ರೋಡಿಗೆ ಚೆಲ್ಲೋದಾಗ್ತೈತ್ರ. ಇಂಥ ಟೈಮ್ದಾಗ ನಾವು ಸಹಕಾರ ಸಂಸ್ಥೆ ಬೇಕೇ ಬೇಕಾಗ್ತೈತೆ. ಪ್ರೈವೇಟ್ ತಮಗೆ ಹೆಂಗ್ ಕೆಲಸ ಮಾಡೋದ್ರೆ ಪ್ರೈವೇಟ್ ಹೆಚ್ಚು ನಂಬೋಕ್ಕಿಂತ ನೀವು ಕೋಆಪರೇಟಿವ್ ಸಹಕಾರ ಮ್ಯಾಗಿತ್ತಂದ್ರೆ ಇನ್ನೂ ನಿಮಗೆ ಅನುಕೂಲ ಆಗ್ತೈತೆ. ಅದಕ್ಕೆ ಸಹಕಾರ ಸಂಸ್ಥೆಗಳು ಉಳಿಬೇಕು, ಬೆಳಿಬೇಕು. ಯಾಕಂದ್ರೆ ನೀವೆಲ್ಲ ಕೂಡಿ ನಮ್ಗೊಂದು ಸಂಸ್ಥೆ ನಡ್ಸಕ ಕೊಟ್ಟಿರ್ತೀರಿ. ಸಂಸ್ಥೆ ಚಲೋ ನಡಿಬೇಕು. ಒಂದೊಂದ್ಸಲ ತಪ್ಪಾಗಿರ್ತಾವ, ಏನೇನು ವ್ಯತ್ಯಾಸ ಆಗಿರ್ತಾವ. ತಪ್ಪನ್ನ ಹೊಳ್ಳಿ ನಾವು ರಿಪೀಟ್ ಮಾಡಬಾರ್ದು. ಆ ತಪ್ಪನ್ನ ಸರಿ ಮಾಡ್ಕೊಂಡು ಹೋದ್ರೆ ಸಂಸ್ಥೆ ಯಾವತ್ತೂ ಲಾಸ್ ಆಗೋದಿಲ್ಲ, ಗಟ್ಟಿಯಾಗಿ ನಿಲ್ತೈತಿ. ಅದಕ್ಕೆ ನಿಮ್ಮೆಲ್ಲರೂ ಆಶೀರ್ವಾದದಿಂದ ಬೆಳಗಾವಿ ಹಾಲು ಒಕ್ಕೂಟ ಪೂರ್ತಿ ಗಟ್ಟಿಯಾಗಿ ಎಲ್ಲ ನಡ್ಸಾಕತ್ತೀವಿ.
ನಿಮ್ಮೆಲ್ಲರ ಆಶೀರ್ವಾದದಿಂದ, ಯಾಕಂದ್ರೆ ಈ ಎಲ್ಲ ಸಂಸ್ಥೆ ಎಷ್ಟು ಬೆಳಗಾವಿ ಜಿಲ್ಲಾ ಸಹಕಾರ ಸಂಸ್ಥೆ ಅದಾವ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಮಗೆ ಕೊಟ್ಟಿದ್ರಿ. ಮತ್ತೆ ಇನ್ನೊಂದು ದೊಡ್ಡ ಸಂಸ್ಥೆ ಅಕ್ಟೋಬರ್ ಅದನ್ನು ನಮಗೆ ಕೊಡತ್ತೀರಿ, ಅದು ನಮಗೆ ಬರ್ತೈತಿ. ಅದನ್ನು ರೈತರ ಅಡಿಗೆ ಗಟ್ಟಿಯಾಗಿ ನಿಮ್ಮ ಹುಕ್ಕೇರಿಗಿಂತ ಹೆಚ್ಚಿನ 12 ಸೀಟ್ ಡಿಸಿಸಿ ಬ್ಯಾಂಕ್ನಾಗ ನಿಮ್ಮ ಆಶೀರ್ವಾದ ಹೆಂಗಾರ ಮಾಡಿ ಗೆಲ್ಕೊಂಡ ಬರ್ತನೋ, ಅಧ್ಯಕ್ಷ ನಮ್ದ ಮಾಡ್ತಾನೋ, ಉಪಾಧ್ಯಕ್ಷ ನಮ್ದ ಮಾಡ್ತಾನೋ. ಮತ್ತೆ ರೈತರಿಗೆ 3400 ಕೋಟಿ ಸಾಲ ಕೊಟ್ಟಲ್ಲ, ಅದನ್ನ 4000 ಕೊಯ್ತಾನೆ 0%. ರೈತರಿಗೆ ಇನ್ನೂ ಮಾಡಕ್ ಒಟ್ಟೆ ಯಾರಿಗೂ ಕಾಣಿಸ್ದಾಗ ಪತ್ತುಗಳು ಹೆಚ್ಚು ಮಾಡಿ ಏನ್ ಮಾಡಿ. ಯಾಕಂದ್ರೆ ನಮ್ಮ ಡಿಸಿಸಿ ಬ್ಯಾಂಕ್ ಡೈರೆಕ್ಟರ್ ಎಲ್ಲ ಕಡೆ ಇವರು ಆಗಿರೋದಿಲ್ರಿ, ಎಲ್ಲಾರು ಬೈಕಲ್ಲಿ ಕಾಡ್ತಾರೆ ಪತ್ತು ಮತ್ತು ನಾ ಏನು ಹಂಗೆಲ್ಲ ಕಾಡಿಸ್ಬಾರ್ದ ರೈತರಿಗೆ. ಇವತ್ತು ಓಟ್ ಹಾಕಿಲ್ಲ ನಮ್ ಹಂಗ ಎಲ್ಲ ಓಟ್ ಹಾಕ್ತಾರೆ ಬಿಡ್ತಾರೆ, ಅವ್ರು ಹಾಕ್ತಾರೆ. ಈಗ ಒಳಗೆ ಹೋಗಿ ಕೇಸಿಗೆ ಆಯ್ತು, ಗುಪ್ತ ಮಾತಾಡಿದೆ ನಮಗೆ ಹಾಕ್ತಂತ ಎರಡು ಕಡೆ ಹೇಳ್ತಾರೆ. ಒಳಗೆ ಹೋಗಿ ಯಾವ ಹಾಕ್ತಂತ ಯಾರು ಗೊತ್ತ. ಈಗ ಅದಕ್ಕೆ ಬಿಟ್ಟು ಬಿಡು, ದೇವ್ರ ಮೇಲೆ ಭಾರ ಹಾಕೈತೆ ಮಾಡ್ಕೊ, ನಿಮ್ ಸೇವಾ ಮಾಡ್ಕೊ ಹೇಳಿ ದೇವರ ಆಶೀರ್ವಾದ, ಜನರ ಆಶೀರ್ವಾದ ಎಲ್ಲ ಗೆಲ್ತಾರೆ. ಅದಕ್ಕೆ ಅದೊಂದು ದೊಡ್ಡ ಸಂಸ್ಥೆ, ನಿಮ್ಮ ಆಶೀರ್ವಾದ ಬಂದ ನಂತರ ಡಿಸಿಸಿ ಬ್ಯಾಂಕ್ ಮುಖಾಂತರ ಇನ್ನೂ ರೈತರಿಗೆ ಹೆಚ್ಚಿನ ಪ್ರಾಮಾಣಿಕ ಪ್ರಯತ್ನ ಮಾಡಿ ಚಲೋ ನಡೆಸ್ತು ಮಾಡ್ತೀವಿ. ಅದಕ್ಕೆ ನೀವೆಲ್ಲರೂ ಗಟ್ಟಿಯಾಗಿ ರೈತರ ಆರ್ಥಿಕವಾಗಿ ನೀವು ಇನ್ನೂ ಗಟ್ಟಿಯಾಗಬೇಕು. ಯಾಕಂದ್ರೆ ಕಬ್ಬು ಹೆಚ್ಚು ನಮ್ಮ ಭಾಗದಲ್ಲಿ ಜನ ನೀವು ಕಬ್ಬು ಬೆಳೆಸ್ತೀರಿ, ಕಬ್ಬಿನ ಉತ್ಪನ್ನ ಸಾಕಷ್ಟು ಬರ್ತೈತೆ. ಅದ್ರ ಜೊತೆ ಹೈನುಗಾರಿಕೆ ಮುಖಾಂತರ ಇದು ಒಂದು ಉತ್ಪನ್ನ ಬಂದ ಕೇಶ ನಿಮ್ಗಂದ್ರೆ ತಿಂಗಳಿಗೆ ಅಂದ್ರೆ 3 ಬಿಲ್ ಬರ್ಬೇಕು, ನಿಮ್ದೆಲ್ಲ ಖರ್ಚು ಅದ್ರ ಮ್ಯಾಗ ನಡೆದಿರ್ಬೇಕು. ಇಂಥವೆಲ್ಲ ಮಾಡತ್ತೀವಿ. ತಾವು BMC ಮತ್ತೊಂದು ಏನ್ ತಾವು ಹೇಳಿದ್ರಿ, ಈ ಟೈಮಿಂಗ್ ಒಂದು ಕರೆಕ್ಟ್ ಆಗಿ ಸೆಟ್ ಮಾಡಿ ನಿಮ್ಮ ರೈತರಿಗೆ ಅನುಕೂಲ ಆಗುವಂಗ. ಇನ್ನೊಂದು ನಿಮ್ ಕಿವಿ ಮಾತು ಹೇಳ್ತೀನಿ, ಯಾಕಂದ್ರೆ ನಮ್ ಕಡೆ ರೈತರು ನೀವು ಹೇಳ್ರಿ, ಈಗ 7-8 ಗಂಟೆ ಟೈಮ್ ಕೊಡುತ್ತೆ. ಬೆಂಗಳೂರು ಕಡೆ ಎಲ್ಲ ಮಂದಿ ಆ ಕಡೆ ಭಾಗದಾಗ ಬೆಳಿಗ್ಗೆ 5 ಗಂಟೆಗೆ ಎದ್ದು 6 ಗಂಟೆ ಒಳಗೆ ಹಾಲು ಹಿಂಡಿ 7 ಗಂಟೆಗೆ ಅಲ್ಲಿ ಸೊಸೈಟಿ ಬಂದು ಆ 9 ಗಂಟೆಗೆ ಡೈರಿ ಬಂದು ಎಲ್ಲ ಹಾಲು ಫುಲ್ ಆಗಿಬಿಡ್ತದೆ. ಅಂದ್ರೆ ಎಷ್ಟು ಜಲ್ದಿ ಬಂದು ಬ್ಯಾಕ್ಟೀರಿಯಾ ಅಷ್ಟು ಕಡಿಮೆ ಆಗ್ತೈತಿ, ಹಾಲು ಕ್ವಾಲಿಟಿ ಹೆಚ್ಚಾಗ್ತೈತೆ. ಅದಕ್ಕೆ ನಾನು ಹೇಳ್ತೇನೆ, ನೀವು ಜಲ್ದಿ ಹಾಲು ಕರೀದಿಲ್ಲ, ನಾನು ಏನ್ ಮಾಡ್ಲಿ ಈಗ ಅದ್ರ ಟೈಮಿಂಗ್ ಎಷ್ಟು ಜಲ್ದಿ ಮಾಡ್ತಿಲ್ಲ ಅಷ್ಟು ಲಾಭ ನಿಮ್ಗೆ ಆಗ್ತೈತಿ, ಫ್ಯಾಟ್ ಚಲೋ ಬರ್ತೈತಿ. ಅದಕ್ಕೆ ಈ ದೃಷ್ಟಿಯಿಂದ ತಾವೆಲ್ಲ ಕೆಲಸ ಮಾಡಿ ಇವತ್ತು ರೀಜನಲ್ ಸಭೆಗೆ ಬಂದು ನಾವೆಲ್ಲರೂ ತಮಗೆ ಭೇಟಿಯಾಗಿ ಅತಿ ಕಾರ್ಯಕ್ರಮ ತಾವು ಯಶಸ್ವಿ ಮಾಡಿದ್ದಾಗಿ ನಮ್ಮೆಲ್ಲ ಸಿಬ್ಬಂದಿಯವರಿಗೆ, ವೇದಿಕೆ ಮೇಲಿದ್ದಂತ ಎಲ್ಲ ಗೌರವಾನ್ವಿತ ಮತ್ತೊಂದು ಸಲ ತಮಗೆ ವಂದಿಸಿ, ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸಿ.
Bureau report, UK19 news.
ಜೈ ಹಿಂದ್, ಜೈ ಸಹಕಾರ.